ಎಲ್ಲ ಸಾಹಿತ್ಯ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಗಣಕರಂಗ(ರಿ) ಧಾರವಾಡ ಸಂಸ್ಥೆಯ 207ನೇ ಕೋರೆಗಾಂವ್ ವಿಜಯ ಸ್ತಂಭ ಆಚರಣೆ ಪ್ರಯುಕ್ತ ಕೋರೆಗಾಂವ್ ವಿಜಯ ಸ್ತಂಭ ಕುರಿತಂತಹ ಜಾನಪದ ಕವನ ಸ್ಪರ್ಧೆಗಾಗಿ ನನ್ನದೊಂದು ಕವನ. ನನ್ನ ಹೆಸರು ಶ್ರೀಮತಿ ಪಾರ್ವತಿ ಹಮ್ಮಿಗಿ, ಧಾರವಾಡದಿಂದ. ನನ್ನ ಕವನದ ಶೀರ್ಷಿಕೆ ಸ್ವಾಭಿಮಾನಿಗಳ ಶೌರ್ಯದ ಶಿಖರ. ಶರಣು ಅನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಶರಣು ಅನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಜನವರಿ 1ರ ಶುಭ ದಿನದಂದು ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ದಲಿತರಿಗಾದ ಅನ್ಯಾಯಕ್ಕಿಂದು ಮುಕ್ತಿ ಸಿಕ್ಕಿತಲ್ಲ, ದಿನವಿಡೀ ಹೋರಾಟ ನಡೀತಲ್ಲ. ಪೇಶ್ವೆಗಳಾಡಳಿತ ಮಹರರ ಬಾಳಿಗೆ ಮುಳ್ಳಾಗಿ ಚುಚ್ಚಿತ್ತ, ಘನಘೋರ ಹಿಂಸೆಯು ನಡೆದಿತ್ತ. ನಡೆದು ಬಂದ ಹಾದಿನ ಸ್ವಚ್ಛ ಮಾಡಿ ಗುಡಿಸಿದ್ರು, ಹೊಡಿಬಡಿ ತಪ್ಪಲಿಲ್ಲ, ಭೂಮಿ ಮ್ಯಾಲ ಬದುಕಾಕ ಬಿಡಲಿಲ್ಲ. ಶರಣು ಅನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಜನವರಿ 1ರ ಶುಭ ದಿನದಂದು ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ಕೊಳ್ಳಾಗ ಕೈಯಾಗ ಕರಿದರ ಕಟ್ಟಿಕೊಂಡು ತಗ್ಗಿ ಬಗ್ಗಿ ನಡಿಬೇಕ, ಉಗುಳಂಗಿದ್ರ ಕುಡಿಕ್ಯಾಗ ಉಗುಳ್ಬೇಕ, ಅದನ್ನ ಕೊಳ್ಳಿಗೆ ಕಟ್ಕೋಬೇಕ, ದನ ಸತ್ರ ಹೊತ್ತು ಹಾಕಬೇಕ. ಮೋಜು ಮಸ್ತಿಗಾಗಿ ನಮ್ಮ ಹೆಣ್ಮಕ್ಳೇ ಬೇಕಂತ ಎಂತ ಕೆಟ್ಟ ಕಾಲ, ಪೇಶ್ವೆಗಳ ದುರಾಡಳಿತ ನೋಡ. ಶರಣು ಅನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಜನವರಿ 1ರ ಶುಭ ದಿನದಂದು ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ರೋಸಿ ಹೋದ ಜನರೆಲ್ಲ ರೊಚ್ಚಿಗೆದ್ದು ನಿಂತು ಕೆರಳಿ ಕೆಂಡವಾದ್ರ, ಸೇಡಿಗೆ ಹೊಂಚು ಹಾಕತಿದ್ರ, ಅದಕ್ಕ ಹೊತ್ತು ಕೂಡಿ ಬಂತ.
ಸಿದ್ಧನಾಥನ ಮುಂದಿಟ್ಟುಕೊಂಡು ಆಂಗ್ಲರ ಜೊತೆಗೂಡಿದ್ರ, ಸಮರಕ್ಕೆ ಸಿದ್ಧರಾಗಿ ಬಿಟ್ರ. ಪೆಟ್ಟು ತಿಂದ ಹುಲಿಯಂಗ ವೈರಿರುಂಡ ಚೆಂಡಾಡಿ ಗೆಲುವು ಪಡೆದುಕೊಂಡ್ರ, ಆಂಗ್ಲರ ಮೆಚ್ಚುಗೆ ಗಳಿಸಿದ್ರ, ದಾಸ್ಯದ ಸಂಕೋಲೆ ಕಳಚಿದ್ರ. ಶರಣು ಅನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಜನವರಿ 1ರ ಶುಭ ದಿನದಂದು ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ಭೀಮಾ ನದಿ ತೀರದ ಕೊರೆಗಾಂವ್ನಲ್ಲಿ ವಿಜಯ ಸ್ತಂಭ ನೆಟ್ರ, ಅದರೊಳಗ ವೀರರ ಹೆಸರಿಟ್ರ, ತೋಪು ಕುಶಾಲು ಹಾರಿಸಿದ್ರ. ಬಂಧು ಬಾಂಧವರೇ ಒಂದಾಗಿ ಬನ್ನಿ, ಶಿರಬಾಗಿ ನಮಿಸೋಣ, ಭಕ್ತಿಲಿ ಪೂಜೆಯ ಮಾಡೋಣ, ಅಂಬೇಡ್ಕರ್ಗೆ ಜೈಕಾರ ಹಾಕೋಣ, ಸಂಭ್ರಮದಿ ಜೈ ಭೀಮನ್ನೋಣ. ಶರಣು ಅನ್ನಬೇಕ, ಇವರನ್ನು ಮನದಿ ಸ್ಮರಿಸಬೇಕ. ಜನವರಿ 1ರ ಶುಭ ದಿನದಂದು ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ಜೈ ಭೀಮನಬೇಕ, ಯವ್ವ ಜೈಕಾರ ಹಾಕಬೇಕ. ಧನ್ಯವಾದಗಳು.